Garddi Gammath ವೀಕ್ಷಕರಿಗೆ ನಮಸ್ಕಾರಗಳ್ರಿ. Garddi Gammath page follower ಆಗ್ರಿ, ಯೂಟ್ಯೂಬ್ ಸಬ್ಸ್ಕ್ರೈಬ್ ಆಗ್ರಿ, ಶೇರ್ ಮಾಡ್ರಿ, ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಪ್ರತಿ ದಿವಸ ಸಹಸ್ರಾರು ಜನ ಲೈಕ್ ಮಾಡತ್ತಾರೆ, ಕಮೆಂಟ್ ಮಾಡತ್ತಾರೆ, ಶೇರ್ ಮಾಡತ್ತಾರೆ. ಅವ್ರಿಗೆ ತುಂಬು ಹೃದಯದಿಂದ ಧನ್ಯವಾದ ಅರ್ಪಣೆ ಮಾಡ್ತೇನೆ ನಾನು. ಆ ದೇವಿಗೆ ಏಳು ಕಳ್ಳದ ಎಲ್ಲಮ್ಮ ಅಂತಾರೆ. ನಾನು ಅಲ್ಲಿಯ ಭಕ್ತನ. ಯಾಕಂದ್ರ ಅಲ್ಲಿ ಹೋಗಿ ಬೇಡ್ಕೊಂಡವ್ರಿಗೆ ವರ ಕೊಡ್ತಾಳ, ಅಹಂಕಾರದಿಂದ ನಡ್ಕೊಂಡವ್ರಿಗೆ ಏನ ಶಿಕ್ಷಾ ಕೊಡ್ಬೇಕು ಅನ್ನೋದನ್ನು ಶಿಕ್ಷಾ ಕೊಡ್ತಾಳ. ಆ ದೇವಿ ದರ್ಶನಕ್ಕೆ ಹೆಲಿಕಾಪ್ಟರ್ಲಿ ಯಾರು ಬಂದಾರಲ್ಲ, ಎಲ್ಲ ಬಹುತೇಕ ಎಲ್ಲ ಅಧಿಕಾರ ಕಳ್ಕೊಂಡಾರ. ಹೆಲಿಕಾಪ್ಟರ್ಲಿ ಬಂದವರ, ಭಕ್ತಿಲೆ ಬಂದವ್ರನ್ನ ಆಕಿ ಹರಿಸಿ ಕಳಿಸಿದಾಳು. ದೇಶದ ಎಲ್ಲಾ ಮೂಲಿ ಮೂಲಿ ಒಳಗ ಯಲ್ಲಮ್ಮ ತಾಯಿ ಭಕ್ತರದಾರ. ವರ್ಷದಾಗ 11 ತಿಂಗಳ ಜಾತ್ರೆ ಜಾತ್ರೆ ಆಕಿದ ಯಲ್ಲಮ್ಮ ತಾಯಿದ. ಇವತ್ತ ಯಲ್ಲಮ್ಮ ತಾಯಿ ಶಾಸಕೀಯ ಯೋಜನೆಡೆ ಒಂದು 100 ಕೋಟಿ ರೂಪಾಯಿ ಮಂಜೂರಾಗೈತಿ ನಿನ್ ಕ್ಯಾಬಿನೆಟ್ದಾಗ. ಪ್ರಸಾದ ಯೋಜನೆ ಒಳಗ ಒಂದು 18 ಕೋಟಿ, ರೇಣುಕಾ ಯಲ್ಲಮ್ಮ ದೇವಸ್ಥಾನ ಅಭಿವೃದ್ಧಿ ಪ್ರಾಧಿಕಾರದಿಂದ 97 ಕೋಟಿ. ಅಂದ್ರ ಭಕ್ತರ ಹುಂಡಿ ಒಳಗೆ ಹಾಕಿದ ಹಣ 5 ರೂಪಾಯಿ, 10 ರೂಪಾಯಿ, 1 ರೂಪಾಯಿ, 100 ರೂಪಾಯಿ, 1000 ರೂಪಾಯಿ, 10,000, ಏನಲ್ಲಿ ಆ ಒಂದು ಕಾದಿಟ್ಟಿದ್ರಲ್ಲ ಅದನ್ನು ಒಂದು ಹುಂಡಿ ಹಣ ಅಂದ್ರ ಟ್ರೆಜರಿಯಾಗಿನ ರೊಕ್ಕ 97 ಕೋಟಿ ರೂಪಾಯಿನ ಪ್ರವಾಸೋದ್ಯಮ ಇಲಾಖೆ 15 ಕೋಟಿ, ಒಟ್ಟ 215 ಕೋಟಿ 37 ಲಕ್ಷ ರೂಪಾಯಿ ಕ್ಯಾಬಿನೆಟ್ ಮಂಜೂರಾತಿ ಕೊಟ್ಟೈತಿ. ಈಗ ಅದು ಕೆಲಸ ಶುರುವಾಗೋದೈತಿ. ಇವತ್ತ ಯಲ್ಲಮ್ಮ ತಾಯಿ ನಾನು ಇಲ್ಲಿ ಅಲ್ಲಿಯ ಎಲ್ಲ ಒಂದು ಯಾರ ಕಾಂಟ್ರಾಕ್ಟ್ ತಗೋರಿ, ಅಲ್ಲಿ ಕೆಲಸ ಮಾಡೋರಾಗ್ಲಿ, ಅಧಿಕಾರಿ ವರ್ಗ ಆಗ್ಲಿ, ದಯಮಾಡಿ ಯಾವ್ದ್ರಾಗೂ ಕಮಿಷನ್ ತಗೊಳಕ್ ಹೋಗ್ಬೇಡ್ರಿ. ಇದನ್ನೊಂದು ಕ್ವಾಲಿಟಿ ವರ್ಕ್ ಮಾಡಿ ತೋರಿಸ್ರಿ ನೀವು. ಒಟ್ಟಾರೆ ಆ ದೇವಿಯ ಕೃಪೆಗೆ ಪಾತ್ರ ಆಗ್ಬೇಕಾದ್ರೆ. ಯಾಕಂದ್ರೆ ಮೊನ್ನೆ ಒಂದ ಎರಡು ಎಪಿಸೋಡ್ ಮಾಡಿದ್ದೀನಿ ನಾನು ಯಲ್ಲಮ್ಮ ತಾಯಿ. ಇವತ್ತ ನನ್ನ ಕಡೆ ದಾಖಲೆ ಐತಿ, ದಾಖಲೆ ಇಲ್ದಂಗೆ ಮಾತಾಡುದಿಲ್ಲ ನಾನು. ಇವತ್ತ CC ಕ್ಯಾಮ್ರಾದ್ದು ಎಷ್ಟು ಖರ್ಚು ಹಾಕಿದಿರಿ, ಎಷ್ಟು CC camera ಕುಣಿಸಿದಿರಿ, ಯಾವ ಹೆಸರಲ್ಲಿ ನಿಮ್ಮ ದುಡ್ಡು ಹೋತು, ಯಾರಿಗೆ ಹೋತು? ನಾನು ಅಲ್ಲಿಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಅಶೋಕ್ ದುಡ್ಗುಂಟಿ ಅವ್ರನ್ನ ಕೇಳ್ತೇನೆ ನಾನು. ಅಲ್ಲಿಯ ಶಾಸಕರಾದಂತ ವಿಶ್ವಾಸ್ ವೈದ್ಯರನ್ನು ಕೇಳ್ತೇನೆ ನಾನು. ವಿಶ್ವಾಸ್ ವೈದ್ಯ ಪ್ರಾಮಾಣಿಕ ಶಾಸಕ, ಕೆಲಸ ಮಾಡೋದನ್ನೆಲ್ಲ ಇದೆ. ಯಲ್ಲಮ್ಮ ತಾಯಿ ಕ್ಷೇತ್ರ ನಿಮ್ಮದು ವಿಶ್ವಾಸ್ ವೈದ್ಯರೇ.
ನೀವು ಆ ಕ್ಷೇತ್ರಕ್ಕ ಯಲ್ಲಮ್ಮ ತಾಯಿ ಭಕ್ತಿಗೆ ಪಾತ್ರ ಆಗ್ಬೇಕಾದ್ರ CC camera ಎಲ್ಲಿ ಅದಾವು, ಎಷ್ಟ್ ಅದಾವು, ನಾ ಯಾವತ್ತ ಯಲ್ಲಮ್ಮ ಗುಡ್ಡಕ್ಕ ಬರ್ಲಿ ಎನ್ಸಾಕ ದೇವಿ ದರ್ಶನ ತಗೊಂಡಂಗೂ ಆಗ್ತೈತೆ ಅಶೋಕ್ ದುಡ್ಗುಂಟಿ ಅವರ. ಮತ್ತ ಅಲ್ಲಿಯ ಪ್ರಾಧಿಕಾರದ ಅಧ್ಯಕ್ಷರಾದಂತ ಜಿಲ್ಲಾಧಿಕಾರಿ ಮೊಹಮ್ಮದ್ ರೋಷನ್ ಅವರ, ನೀವ ಅವು ಎಲ್ಲಿ ಅದಾವು, ಯಾರು ಹೋದ್ರು, ಎಲ್ಲಿ ಹಾಕಿದಾರೆ ಅನ್ನೋದನ್ನ ತೋರ್ಸಾಕ್ ನನಗೊಂದು ಟೈಮ್ ಕೊಡ್ರಿ. ನಾವು ನಮ್ಮ ಅನೇಕ ಭಕ್ತಾದಿಗಳ ಜೊತೆ ಬಂದು ನೋಡ್ಬೇಕಾಗೈತಿ, ಅನಿಸ್ಬೇಕಾಗೈತಿ. ಯಾಕಂದ್ರೆ ದೊಡ್ಡ ಜನಜಾತ್ರೆ ಅಲ್ಲಿ. ಆ ಒಂದು ಜಾತ್ರೆ ನೋಡ್ಬೇಕಾದ್ರೆ ಒಂದ ದಿವಸ 20-25 ಲಕ್ಷ ಮಂದಿ ಇರ್ತೈತೆ ಅಲ್ಲಿ ದವನದ ಹುಣ್ಣಿಮೆ ದಿವಸ. ಮತ್ತ ಪ್ರತಿ ಹುಣ್ಣಿಮೆಗಳಿಗೆ ಅಲ್ಲಿ 11 ತಿಂಗಳು ಹುಣ್ಣಿಮೆ ಆಗಕ್ಕೆ ಫುಲ್ ಜಾತ್ರೆ ಇರ್ತೈತಿ. ಆ ತಾಯಿಯ ಪ್ರೀತಿಗೆ ನೀವು ಪಾತ್ರ ಆಗ್ಬೇಕಾದ್ರ ಅದನ್ನ ಮಾಡ್ಬೇಕು. ಮೊನ್ನೆ ಒಂದು ಜಾತ್ರೆ ಒಳಗ 2-2.5 ಕೋಟಿ ರೂಪಾಯಿ ಟೆಂಪ್ರರಿ ಖರ್ಚು ಮಾಡಿದ್ರಿ ನೀವು. ಅದು ದಾಖಲೆ ಐತಿ ನನ್ನ ಕಡೆ. ಒಟ್ಟಾರೆ ಈಗ ಏನ್ ಈ ದುಡ್ಡು ಬಂದೈತಿ, ಈ ದುಡ್ಡ ನೀವು ಪ್ರಾಮಾಣಿಕವಾಗಿ ಖರ್ಚು ಮಾಡಿಸುವಂತ ಜವಾಬ್ದಾರಿ ಅಲ್ಲಿಯ ವಿಶ್ವಾಸ ವೈದ್ಯರಿಗೆ, ಜಿಲ್ಲಾಧಿಕಾರಿ ಅಶೋಕ್ ದುಡ್ಗಂಟಿ. ದಯಮಾಡಿ ಯಾರು ಕಮಿಷನ್ ತೊಗೊಳಕ್ ಹೋಗ್ಬೇಡ್ರಿ. ಎಲ್ಲಮ್ಮ ದುಡ್ಡಿದ್ರ ಬೆಂಕಿ ಇದ್ದಂಗ. ಮತ್ತ ಆ ದುಡ್ಡು ತಿಂದವ್ರದ್ದು ಈಗ ಹೇಳಿಲ್ಲ, ಎರಡು ಯಾಕೆ ಮೂರು ಸಿನಿಮಾ ಆಗ್ತಾವ. ದಯಮಾಡಿ ಆ ತಾಯಿಯ ಒಂದು ಕೆಲಸ ಮಾಡಿ ಆಶೀರ್ವಾದ ತಗೋರಿ, ತಾಯಿ ಒಂದು ಕರುಣೆಗೆ ಪಾತ್ರ ಆಗ್ರಿ. ಅಲ್ಲಿ ದುಡ್ಡು ತಿಂದ ನೀವು ಯಾರಾದ್ರೂ ಮಾಡ್ತಿದ್ರ ಅದಕ್ಕ ಹೊಣೆಗಾರರಾಗ್ತಾರೆ. ತಾಯಿಯ ಕೆಂಗಣ್ಣು ಬೀರ್ರೆ ನೀವು ಯಾರು ಉಳಿಯುವುದಿಲ್ಲ, ಸುಟ್ಟು ಬೂದಿ ಆಗ್ತಾರೆ ನೀವು. ಮೊದಲೀಗ ನನಗ ದುಡ್ಗುಂಟಿಯವರ, ನೀವ ಈ CC ಕ್ಯಾಮ್ರಾದ ಮನ್ ಟೆಂಪ್ರರಿ ಖರ್ಚು ಯಾರ್ಯಾವ್ದಕ್ಕೆ ಮಾಡಿದಿರಿ, ಯಾವ್ಯಾವ್ದು ಖರ್ಚು ಹಾಕಿರಿ, ಮತ್ತೀಗ ಈ ಒಂದು ದುಡ್ಡಿನ್ಯಾಗೂ ಏನೇನೋ ಮಾಡ್ಬೇಕು, ಮಾಡಬಹುದು ನೀವು. ಯಾಕಂದ್ರೆ ಇಂಥವನ್ನೆಲ್ಲ ಮಾಡಿದಿರಿ ಅಂದ್ರ ಅದು ನಮ್ಗ ಇದೈತಿ. ಯಲ್ಲಮ್ಮ ತಾಯಿಯ ಒಂದ ನನ್ನ ಕನಸಿನ್ಯಾಗ ಬಂದು ಹೇಳಿದಾಳ, ಯಾಕೋ ಯಪ್ಪ ಅಲ್ಲಿ ಬಾಳ ನಡೆದೈತಿ ನನ್ನ ಹೆಸರ ಮ್ಯಾಗ ಅಂತ ಆಕಿ ಹೇಳಿದಕ್ಕೆ ಇದನ್ನ ಹೇಳತ್ತೀನಿ ನಾ, ಯಲ್ಲಮ್ಮ ತಾಯಿ ಕನಸಿನ್ಯಾಗ ಬಂದಿದ್ದಕ್ಕೆ. ದಯಮಾಡಿ ಈ ಸಂಬಂಧಪಟ್ಟವರ ಈ ಒಂದು ಕೆಲಸದ ಬಗ್ಗೆ ನಿಗಾ ಇಡಬೇಕು. ಅದ್ರಾಗ ವಿಶ್ವಾಸ ಇದ್ರೆ ಬಾಳ ನಿಗಾ ಇಡಬೇಕು. ನಂದೇನ್ ಜವಾಬ್ದಾರಿ ಇಲ್ಲ, ನಾ ಏನ್ ಸಂಬಂಧ ಇಲ್ಲ ಅನ್ಬೇಡ್ರಿ. ಆ ದುಡ್ಡ ನಿಮ್ಮ ಕ್ಷೇತ್ರದಾಗ ಆ ತಾಯಿ ಆಶೀರ್ವಾದದಿಂದ ನೀವು ಆರಿಸಿ ಬಂದಾರ ಬಹುತೇಕ ನನ್ನ ಅಂದಾಜ್ಲೆ. ಅದಕ್ಕ ವಿಶ್ವಾಸ ಇದ್ರೆ ಅಥವಾ ಅಶೋಕ್ ದುಡ್ಗುಂಟಿ, ನಾವ್ ಯಾವತ್ತ ಬರ್ಬೇಕು ನನಗ ಫೋನ್ ಮುಖಾಂತರ ಮೆಸೇಜ್ ಕೊಟ್ರೆ ಅವತ್ ಬರ್ತೇನೆ. ಅವತ್ ಬಂದ ದಿವಸ ನೀವು ನನಗೆ ಇದ್ರದ ಲೆಕ್ಕಪತ್ರ ಕೊಡ್ಬೇಕು. ನನ್ನ ಹತ್ರ ಐತಿ, ಆದ್ರೂ ಅದನ್ನ ಹೇಳ್ತೇನೆ. ದಯಮಾಡಿ ಇದನ್ನ ಸೀರಿಯಸ್ ತಗೋಬೇಕು. ಆ ಒಂದು ಈಗ ಒಂದು ಕಾಮಗಾರಿ ಶಾಸಕ ಯೋಜನೆ ಒಳಗೆ ಏನ್ ಕಾಮಗಾರಿ ಆಗೈತ್ಲ, ಅದ್ರಾಗ ದಯಮಾಡಿ ಯಾರು ರೊಕ್ಕ ತಿನ್ಬ್ಯಾಡ್ರಿ. ತಿಂದ್ರೆ ಎಲ್ಲಮ್ಮನ ಬೆಂಕಿ ರೊಕ್ಕ ತಿಂದಂಗ ಮತ್ತ ನೀವು ಹಾಳಾಗಿ ಹೋಗ್ತೀರಂತ ಆ ಯಲ್ಲಮ್ಮ ತಾಯಿ ನನಗೆ ಹೇಳಿದ್ರೆ ನಿಮ್ಮ ಮುಂದೆ ಹೇಳ್ತೀನಿ. ನಮಸ್ಕಾರ, ನಮಸ್ಕಾರ.